ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಜೀವಿಸುವ ರೀತಿಯಿಂದ ಸತ್ತ ಮೇಲೂ ಹೇಗೆ ಬದುಕಿರಬಹುದು, ಯಾವ ಥರ ಒಳ್ಳೆ ಕೆಲಸಗಳನ್ನು ಮಾಡ್ಬೋದು, ಯಾರಿಗೂ ಸಹ ಸಾವು ತಪ್ಪಿದ್ದಲ್ಲ ಅನ್ನೋದ್ರ ಬಗ್ಗೆ ಒಂದು ಸಂದೇಶವನ್ನು ಹೇಳ್ತಾ ಇದ್ದೇನೆ. ಜಾಸತ್ಯ ಮರಣಂ ಧ್ರುವಂ ಎಂಬ ಮಾತಿನಂತೆ ಹುಟ್ಟಿದವನಿಗೆ ಮರಣವೆಂಬುದು ಶತಸಿದ್ಧ. ಸಾವೇ ಬೇಡವೆಂದಾದರೆ ಹುಟ್ಟಲೇಬಾರದು. ಚಿಗುರಬೇಕಾದರೆ ಹಣ್ಣೆಲೆ ಉದುರಲೇಬೇಕು. ಇದು ಪ್ರಕೃತಿಯ ನಿಯಮ. ಬಂದವರೆಲ್ಲ ಮರಳಿ ಹೋಗದೆ ಉಳಿದುಬಿಟ್ಟರೆ ಹೊಸದಾಗಿ ಬರುವವರಿಗೆ ಜಾಗ ಎಲ್ಲಿದೆ? ಜನನ, ಜೀವನ, ಮರಣ ಇದು ಈ ಜಗತ್ತಿಗೆ ಬರುವ ಎಲ್ಲ ಜೀವಿಗಳು ಹಾದು ಹೋಗಲೇಬೇಕಾದ ಅವಸ್ಥೆಗಳು. ತನಗೆ ಪ್ರಾಪ್ತವಾಗಿರುವ ಜೀವನಾವಧಿಯನ್ನು ಮುಗಿಸಿ ಮೇಲೆ ಎಂತಹ ಧನವಂತನೂ ನಿಧನವಾಗುತ್ತಾನೆ, ಎಂತಹ ಹಣವಂತನೂ ಹೆಣವಾಗುತ್ತಾನೆ. ಹಲವರ ಹೆಣವನ್ನು ಸುಟ್ಟವನು ಹೆಣವಾಗಿ ಜನರು ಅವನ ಹೆಣವನ್ನೂ ಸುಡುತ್ತಾರೆ. ನೂರಾರು ರೋಗಿಗಳ ಜೀವವನ್ನು ಉಳಿಸಿದ ವೈದ್ಯನು ಒಂದು ದಿನ ಸಾಯುತ್ತಾನೆ. ಇದು ಜಗದ ನಿಯಮ. ಮರಣ ಎಂದರೆ ಜೀವಾತ್ಮ ನಮ್ಮ ದೇಹವನ್ನು ತೊರೆದು ಹೋಗುವ ಜೀವಿಗಳಿಗೆಲ್ಲ ಅನಿವಾರ್ಯವಾದ ಒಂದು ಪ್ರಕ್ರಿಯೆ. ಈ ಜಗತ್ತಿನಲ್ಲಿ ನಾವು ಬದುಕಿರುವವರೆಗೆ ಮಾತ್ರ ನಮಗೊಂದು ಸ್ಥಾನಮಾನ. ಸತ್ತ ಮೇಲೆ ನಮ್ಮ ಹೆಣವನ್ನು ಮುಟ್ಟಿದರೂ ಜನರು ಮಾಡಿಕೊಳ್ಳುವರು ತಲೆಯ ಸ್ನಾನ. ಜೀವವಿದ್ದಾಗ ಹೇಗಿದ್ದೀರಿ ಎಂದು ವಿಚಾರಿಸಿದವರು ಸತ್ತ ಮೇಲೆ ಹೇಗೆ ಸತ್ತ ಎಂದು ಕೇಳುತ್ತಾರೆ. ನಾವು ಸತ್ತ ಮೇಲೆ ಹೆಚ್ಚಿನವರ ನೆನಪಿನಲ್ಲಿ ನಾವು ಕೆಲ ದಿನಗಳವರೆಗೆ ಮಾತ್ರ ಉಳಿಯುತ್ತೇವೆ. ಇನ್ನು ತೀರಾ ಹತ್ತಿರದವರಾದರೆ ನೆನಪಿನಲ್ಲಿ ಕೆಲ ವರ್ಷಗಳವರೆಗೆ ಉಳಿಯುತ್ತೇವೆ. ಎಲ್ಲರೂ ಮರೆಯಾಗುತ್ತಾರೆ. ನಾವು ಎಲ್ಲವನ್ನೂ ಮರೆತು ಬಿಡುತ್ತೇವೆ. ಮನುಷ್ಯನ ಮೆದುಳಿಗೆ ನೆನಪಿನಲ್ಲಿಟ್ಟುಕೊಳ್ಳುವ ಶಕ್ತಿ ಸಾಮರ್ಥ್ಯವಿದ್ದಂತೆ ಮರೆಯುವ ಸಾಮರ್ಥ್ಯವೂ ಇದೆ. ಇದು ದೇವರು ಕೊಟ್ಟ ವರವೆಂದೇ ತಿಳಿಯಬೇಕು. ಯಾವುದನ್ನೂ ಮರೆಯದೆ ಸದಾ ನೆನಪಿಟ್ಟುಕೊಳ್ಳುತ್ತಿದ್ದೇವೆ ಎಂದರೆ ಬದುಕುವುದೇ ಕಷ್ಟವಾಗುತ್ತದೆ. ಹಳೆಯ ಕಟು ಘಟನೆಗಳನ್ನು ಮರೆತು ಹೊಸ ಆಶೋತ್ತರಗಳೊಂದಿಗೆ ಬದುಕುವುದೇ ಜೀವಿಸುವ ಪರಿ. ಈ ಜಗತ್ತು ಅಷ್ಟೇ, ಎಲ್ಲವನ್ನೂ ಎಲ್ಲರನ್ನೂ ಮರೆತು ಬಿಡುತ್ತದೆ. ಜೀವನವೆಂದರೆ ಊಟಕ್ಕೆ ಮೊದಲು ಅದು ಬಾಳೆ ಎಲೆ, ಊಟವಾದ ನಂತರ ಎಂಜಲು ಎಲೆ. ನಮ್ಮ ಜೀವನದಲ್ಲೂ ಅಷ್ಟೇ, ನಮ್ಮ ಅವಶ್ಯಕತೆ ಇರೋ ತನಕ ನಾವು ಎಲ್ಲರಿಗೂ ಬೇಕು. ಅವಶ್ಯಕತೆ ಮುಗಿದ ಬಳಿಕ ನಾವು ಕೂಡ ಯಾರಿಗೂ ಬೇಡವಾದ ಒಂದು ಎಂಜಲು ಎಲೆ. ತಾತ್ಪರ್ಯ ಇಷ್ಟೇ, ಈ ಜಗತ್ತಿಗೆ ಯಾರೂ ಅನಿವಾರ್ಯವಲ್ಲ. ತನ್ನನ್ನು ಬಿಟ್ಟು ಈ ಜಗತ್ತು ಇರಲಾರದು ಎಂದುಕೊಂಡವರ ಸಮಾಧಿಗಳಿಂದಲೇ ಸ್ಮಶಾನ ತುಂಬಿದೆ.
ಹೀಗೆ ಸತ್ತವರ ಪೈಕಿ ಹೆಚ್ಚಿನವರು ಶಾಶ್ವತವಾಗಿ ಮರೆಯಾಗುತ್ತಾರೆ. ಆದರೆ ಕೆಲವರು ದೈಹಿಕವಾಗಿ ಸತ್ತು ಹೋಗಿದ್ದರೂ ಜನಮನಸ್ಸಲ್ಲಿ ಶಾಶ್ವತವಾಗಿ ಉಳಿದು ಸತ್ತ ಮೇಲೂ ಬದುಕಿರುತ್ತಾರೆ. ಸತ್ತ ಮೇಲೂ ಬದುಕಿರಬೇಕಾದರೆ ಜೀವನದಲ್ಲಿರುವಾಗ ಸತ್ಕಾರ್ಯ, ಸಮಾಜ ಸೇವೆ, ದೇಶ ಸೇವೆಗಳನ್ನು ಮಾಡಬೇಕು. ಈ ಕಾರಣದಿಂದಲೇ ನಮ್ಮ ಹಿರಿಯರು ಜನಸಾಮಾನ್ಯರಿಗಾಗಿ ಸಸಿ ಗಿಡಗಳನ್ನು ನೆಟ್ಟರು, ಕುಡಿಯಲು ನೀರಿಗಾಗಿ ಕೆರೆಗಳನ್ನು ಕಟ್ಟಿದರು, ಬಾವಿಗಳನ್ನು ತೋಡಿದರು, ಆಸ್ಪತ್ರೆಗಳನ್ನು, ಶಾಲೆಗಳನ್ನು, ಅನಾಥಾಶ್ರಮಗಳನ್ನು ಸ್ಥಾಪಿಸಿದರು. ದೇಶಕ್ಕಾಗಿ ಪ್ರಾಣ ತೆತ್ತರ. ತನ್ಮೂಲಕ ಸತ್ತ ಮೇಲೆ ಜನರ ಮನಸ್ಸಿನಲ್ಲಿ ಮಹಾತ್ಮರಾಗಿ, ಹುತಾತ್ಮರಾಗಿ ಉಳಿದವರು. ಈ ಸತ್ಯವನ್ನೇ ನಾನು ಹೀಗೆ ಬರೆದೆ. ನಾವು ಸತ್ತ ಮೇಲೆ ನಮ್ಮ ಬಟ್ಟೆ ಬರೆ ಬಡಬಗ್ಗರ ಪಾಲು, ನಮ್ಮ ಆಸ್ತಿ ಪಾಸ್ತಿ ನಾಗನಣ್ಯ ಮಡದಿ ಮಕ್ಕಳ ಪಾಲು, ನಮ್ಮ ದೇಹ ಅಗ್ನಿ ಪಾಲು, ನಮ್ಮ ಅಸ್ಥಿ ಗಂಗೆ ಪಾಲು, ಮಗ ಹಾಕಿದ ಪಿಂಡ ಕಾಗೆಗಳ ಪಾಲು, ದಕ್ಷಿಣೆ ಪುರೋಹಿತರ ಪಾಲು, ಭೂರಿ ಭೋಜನದ ಬಂಧು ಮಿತ್ರರ ಪಾಲು. ಆದರೆ ನಾವು ಮಾಡಿದ ಪರೋಪಕಾರ, ನಾವು ಗೈದ ಸತ್ಕಾರ್ಯ, ಸಮಾಜ ಸೇವೆ ಇದು ಮಾತ್ರ ನಮ್ಮ ಪಾಲು. ಇದರಲ್ಲಿ ಬೇರೆ ಯಾರಿಗೂ ಪಾಲು ಇಲ್ಲ. ಆದುದರಿಂದ ಸಮಾಜ ಸೇವೆಯೇ ನಾವು ಸತ್ತ ಮೇಲೂ ಬದುಕಿರಬಹುದಾದ ರೀತಿ. ಅಪ್ರತಿಮ ಕಲಾವಿದ, ಸಂಗೀತಗಾರರು, ಸಾಹಿತಿಗಳು ಸತ್ತ ಮೇಲೂ ಬದುಕಿರುತ್ತಾರೆ. ಸಾಹಿತಿಗೆ ಸಾವು ಇರಬಹುದು, ಆದರೆ ಸಾಹಿತ್ಯಕ್ಕೆ ಸಾವು ಇಲ್ಲ. ಆದುದರಿಂದಲೇ ದಿವಂಗತರಾಗಿ ಶತಮಾನಗಳೇ ಕಳೆದು ಹೋದರೂ ಶೇಕ್ಸ್ಪಿಯರ್, ಮಿಲ್ಟನ್, ವರ್ಡ್ಸ್ವರ್ತ್, ಕಾಳಿದಾಸನಂತಹ ಕವಿಗಳು ಮರೆಯದೆ ನಮ್ಮ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಬಸವಣ್ಣ, ಪುರಂದರದಾಸ, ಕನಕದಾಸರಂತಹ ಚಿಂತಕರು, ದಾರ್ಶನಿಕರು ನೆನಪಿನಲ್ಲಿದ್ದಾರೆ. ವಿವೇಕಾನಂದ, ಸಾವರ್ಕರ್, ನೇತಾಜಿಯಂತಹ ದೇಶಭಕ್ತರು ಇನ್ನೂ ಜೀವಂತವಾಗಿದ್ದಾರೆ. ಹೀಗೆ ನಾನಾ ಕ್ಷೇತ್ರಗಳಲ್ಲಿ ಅಪ್ರತಿಮ ಸಾಧನೆಗೈದ ಸಾಧಕರನ್ನು, ಪಂಡಿತರನ್ನು, ವಿದ್ವಾಂಸರನ್ನು, ಯತಿವರೇಣ್ಯರನ್ನು ಮರೆಯಲು ಸಾಧ್ಯ ಉಂಟೆ? ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ರಾಜ್ಕುಮಾರ್ ಅವರಾಗಿರ್ಬೋದು, ಅವ್ರನ್ನ ಮರೆಯೋಕ್ಕೆ ಆಗೋದಿಲ್ಲ. ಪ್ರತಿ ವರ್ಷ ಅವರ ಪುಣ್ಯ ಸ್ಮರಣೆಯನ್ನು ಆಚರಿಸ್ತೀವಿ. ಪ್ರತಿದಿನ ನಮ್ಮ ಮನಸ್ಸಲ್ಲಿ ಅವ್ರು ಇದ್ದೇ ಇರ್ತಾರೆ. ಯಾಕಂದರೆ ಅವ್ರು ಮಾಡಿರ್ತಕ್ಕಂಥ ಸಮಾಜ ಸೇವೆ, ಸತ್ಕಾರ್ಯಗಳು, ಅವ್ರು ಮಾಡಿರ್ತಕ್ಕಂಥ ಒಳ್ಳೊಳ್ಳೆ ಕೆಲಸಗಳು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇರುತ್ತವೆ. ಇವರಿಗೆ ಸಾವು ಎಂಬುದೇ ಉಂಟೆ? ಸತ್ತರೂ ಅವರು ನಮ್ಮ ಮನಸ್ಸಿನಲ್ಲಿ ಚಿರಂಜೀವಿಗಳಾಗಿರ್ತಾರೆ. ಇಂತಹ ಮರೆಯದ ಮಹನೀಯರ ಪಟ್ಟಿಯಂತೂ ನಮ್ಮ ದೇಶದಲ್ಲಿ ಬಹಳ ದೊಡ್ಡದಾಗಿದೆ. ಇವರೆಲ್ಲರೂ ಸತ್ತ ಮೇಲೆ ಬದುಕಿರಲು ಸಾಧ್ಯವೆಂಬ ಸತ್ಯವನ್ನು ತೋರಿಸಿಕೊಟ್ಟವರು.
ಅಂತೆಯೇ ಪಾಪಿಗಳು, ದುಷ್ಕರ್ಮಿಗಳು ಜನರ ಮನಸ್ಸಿನಿಂದ ಮರೆಯಾಗುತ್ತಾರೆ. ಆದರೆ ಇಂಥವರು ನಮಗೆ ಉದಾಹರಣೆಯಾಗಬಾರದು. ಅಂದರೆ ಪಾಪಿಗಳು, ದುಷ್ಕರ್ಮಿಗಳು, ಕೆಟ್ಟ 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 ಕೆಲಸಗಳನ್ನೆಲ್ಲ ಮಾಡಿ ಸತ್ತೋಗಿರ್ತಾರಲ್ಲ, ಅವರೆಲ್ಲ ನಮಗೆ ಉದಾಹರಣೆ ಆಗಬಾರ್ದು. ಇಂಥವ್ರನ್ನ, ಇಂಥ ಮಹನೀಯರನ್ನ, ಪುನೀತ್ ರಾಜ್ಕುಮಾರು, ರಾಜ್ಕುಮಾರು, ಈ ಥರದ ಮಹನೀಯರನ್ನು ನಾವು ನೆನ್ಪು ಮಾಡ್ಕೊಳ್ಬೇಕು. ಅವರು ಯಾವಾಗಲೂ ಅಜರಾಮರ, ಸಾವೇ ಇಲ್ಲ ಅನ್ನೋ ಥರ ಇರ್ತಾರೆ. ಧನ್ಯವಾದಗಳು. ನನ್ನ ಚಾನಲ್ನ ಸಪೋರ್ಟ್ ಮಾಡಿ.